ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ, ಸೇಫ್ ಅದಿರಿ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ ರೀ. ಇವತ್ತಿನ ವ್ಲಾಗ್ ಒಳಗೆ ನಾನು ನಿಮಗೆ ಒಂದು ಯೂಸ್ಫುಲ್ ಆಗುವಂಥ ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ ರೀ. ಏನಪ್ಪ ಅಂತಂದ್ರೆ, ನಿಮಗೆ ಪ್ರತಿಯೊಂದು ಗ್ರಾಮಗಳಿಗೆ ಅಥವಾ ಸಿಟಿಗಳಿಗೆ ಅಂಥೇಳಿ ಇವಾಗಲೇ ಅದಾವ್ರಿ, ನಿಮಗೂ ಗೊತ್ತದ ರೀ. ಪ್ರತಿಯೊಂದು ಗ್ರಾಮಗಳಿಗೆ ಗ್ರಾಮ ಒನ್ ಅಂಥೇಳಿ ಮಾಡ್ಯಾರ. ಆಮೇಲೆ ಸಿಟಿ ಏರಿಯಾಗಳಿಗೆ ಕರ್ನಾಟಕ ಒನ್ ಅಂಥೇಳಿ ಮಾಡ್ಯಾರ. ಇದು ಏನಪ್ಪ ಅಂತಂದ್ರೆ, ಇದರ ಉಪಯೋಗಗಳನ್ನು ನೀವು ಪಡ್ಕೊಳ್ಳಿ ಅಂಥೇಳಿ ನಾನು ಈ ವಿಡಿಯೋ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ನಿಮ್ಮ ಏನೇ ಕೆಲಸಗಳಾದ್ರೂ ನೀವು ಬೇರೆ ಎಲ್ಲಿ ಹೋಗೋಕೆ ಹೋಗಬೇಡ್ರಿ. ಯಾಕಂತಂದ್ರೆ ನಿಮ್ಮ ಏನೇ ಕೆಲಸ ಆಗ್ಬೇಕಂದ್ರೆ ನಿಮ್ಮ ಏರಿಯಾಗಳಲ್ಲಿ ಅಥವಾ ನಿಮ್ಮ ಹಳ್ಳಿಗಳಲ್ಲಿ, ನೀವು ಹಳ್ಳಿಯಲ್ಲಿರುವ ಇದ್ದರೆ ಗ್ರಾಮ ಒನ್ ಅಂಥೇಳಿ ಅದರದ್ದು ಉಪಯೋಗ ತಗೋರಿ. ಅಥವಾ ಸಿಟಿ ಏರಿಯಾಗಳಲ್ಲಿ ಇದ್ದರೆ ನೀವು ಕರ್ನಾಟಕ ಒನ್ಗಳಿಗೆ ಇರುವಂತಹ ವ್ಯವಸ್ಥೆ ಅಥವಾ ಉಪಯೋಗನ ತಗೋರಿ ಅಂತ ಹೇಳಿ ಇಷ್ಟಪಡ್ತೀನಿ ರೀ. ನಿಮ್ಮ ಪ್ರತಿಯೊಂದು ಕೆಲಸನೂ ನೀವು ಏನೇ ಮಾಡಿಸ್ಕೋಬೇಕಾದ್ರೂ ಅಥವಾ ನಿಮ್ಮ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಪ್ರತಿಯೊಂದೂ ನಿಮ್ಮದು ಹೊಲದ್ದಂತಾಗಿರ್ಬೋದು ಅಥವಾ ಮನೆದಂತಾಗಿರ್ಬೋದು, ಆಮೇಲೆ ಪಂಚಾಯತಿಯಲ್ಲಿ ಬರುವಂಥ ನೀವು ಏನಾದರೂ ಕೆಲಸಗಳಿರ್ತಾವಲ್ಲ ರೀ, ನಿಮ್ಮ ಉತ್ತಾರ ತೆಗೆಸ್ಕೊಳ್ಳೋ ಆಗಿರ್ಬೋದು ಅಥವಾ ನಿಮ್ಮ ಕಾಸ್ಟ್ ಇನ್ಕಮ್ ಆಗಿರ್ಬೋದು, ಅಥವಾ ನೀವು ಕರೆಂಟ್ ಬಿಲ್ಲು ಮೊದಲು ಮಾಡಿ ನೀವು ಗ್ರಾಮ ಒನ್ಗಳಲ್ಲಿನ ಪೇ ಮಾಡ್ಬೋದು ರೀ. ಅದೇ ರೀತಿಯಾಗಿ ಈಗ ಬಸ್ ಪಾಸ್ ಅಂಥೇಳಿ ಮಕ್ಕಳಿಗೆ ಸ್ಕೂಲಿಗೆ ಅಂಥೇಳಿ ಬಸ್ ಪಾಸ್ ಮಾಡಿಸ್ತಿರ್ತೀರಿ, ಅದು ಸಹಿತ ಇದು ಗ್ರಾಮ ಒನ್ ಒಳಗನ ಅದ ರೀ. ಕೆಲವೊಂದಿಷ್ಟು ಜನಗಳಿಗೆ ಇವು ಗ್ರಾಮ ಒನ್ಗಳಲ್ಲಿ ಅಥವಾ ಕರ್ನಾಟಕ ಒನ್ಗಳಲ್ಲಿ ಇರುವಂಥ ವ್ಯವಸ್ಥೆಗಳ ಬಗ್ಗೆ ಅರಿವು ಇರೋದಿಲ್ಲ ರೀ. ಅದಕ್ಕೆ ನೀವು ಬೇರೆ ಎಲ್ಲೆಲ್ಲ ಹೋಗಿ ವಿಚಾರಣೆ ಮಾಡಿಕೊಂಡು ಅದನ್ನು ಮಾಡಿಸ್ಕೊತಾ ಇರ್ತೀರಿ. ಸೊ ನೀವು ಎಲ್ಲೂ ಹೋಗ್ಲಾರ್ದ ನಿಮ್ಮ ಏರಿಯಾಗಳಲ್ಲಿ ಅಥವಾ ನಿಮ್ಮ ಹಳ್ಳಿಗಳಲ್ಲಿರುವಂಥ ಗ್ರಾಮ ಒನ್ಗಳಿಗೆ ಭೇಟಿ ಕೊಟ್ಟು ಎಲ್ಲ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೋರಿ. ಪ್ರತಿಯೊಂದೂ ಗೌರ್ಮೆಂಟ್ ಏನು ಮಾಡಿದಪ್ಪ ಅಂದ್ರೆ ಪ್ರತಿಯೊಂದು ಗ್ರಾಮ ಒನ್ಗಳಲ್ಲಿ ಏನೇ ಒಂದು ಹಳ್ಳಿಯ ಸಮಸ್ಯೆಗಳಿರ್ಬೋದು ಅಥವಾ ಹಳ್ಳಿಯಲ್ಲಿರುವಂಥ ಕೆಲಸಗಳ ಬಗ್ಗೆ ಅದೆಲ್ಲನೂ ಗ್ರಾಮ ಒನ್ಗಳಿಗೇ ಕೊಟ್ಟಿದ್ದಾರೆ ರೀ. ಅದೇ ರೀತಿಯಾಗಿ ಸಿಟಿಗಳಲ್ಲಿ ಕರ್ನಾಟಕ ಒನ್ಗಳಲ್ಲಿ ಕೊಟ್ಟಿದ್ದಾರೆ ರೀ. ನಿಮಗೆ ಬ್ಯಾಂಕ್ಗಳಿಗೆ ಹೋಗಲಿಕ್ಕೆ ಆಗೋದಿಲ್ಲ ಅಥವಾ ವಯಸ್ಸಾದವ್ರು ಇರ್ತೀರಿ, ಬ್ಯಾಂಕ್ಗಳಲ್ಲಿ ಭಾಳ ಜನ ಇರ್ತಾರೆ ಅಂಥೇಳಿ ಹೋಗಲಿಕ್ಕೆ ಆಗೋದಿಲ್ಲ. ಸೊ ಅಂಥವ್ರು ಕೂಡ ನೀವು ಗ್ರಾಮ ಒನ್ಗಳಿಗೆ ಹೋಗಿಬಿಟ್ಟು ನೀವು ದುಡ್ಡನ್ನು ತಗೊಳ್ಳೋದಾಗಿರ್ಬೋದು ರೀ. ಆಮೇಲೆ ಅದೇ ರೀತಿಯಾಗಿ ಪೋಸ್ಟಲ್ ಕಾರ್ಡ್ಗಳು ಅಂದರೆ ಇದು ನಿಮ್ಮ ATM ಕಾರ್ಡ್ಗಳಿಗೆ ಆಗಿರ್ಬೋದು ಅಥವಾ ಇದು ರೇಷನ್ ಕಾರ್ಡ್ ಅಂಥೇಳಿ ಅಂತ ಹೇಳತ್ತಿಲ್ಲ ರೀ. BPL card ಆಮೇಲೆ APL ಕಾರ್ಡ್ಗಳಿಗೆ ಇವಾಗಲೇ ತಿದ್ದುಪಡಿಗಳಂತೂ ಸ್ಟಾರ್ಟ್ ಆಗ್ಯಾವ ರೀ. ಆದ್ರೆ ಹೊಸ ರೇಷನ್ ಕಾರ್ಡ್ಗಳು ಇನ್ನೂ ಸ್ಟಾರ್ಟ್ ಆಗಿಲ್ಲ. ಅದು ಒಂದು ವೇಳೆ ಸ್ಟಾರ್ಟ್ ಆಯ್ತಂದ್ರೆ, ಅಂದ್ರೆ ಅಡ್ವಾನ್ಸ್ ಅಂತ ಗೊತ್ತಾಗಂಗಿಲ್ಲ ರೀ ನಮ್ಗೆ ಹೊಸ ರೇಷನ್ ಕಾರ್ಡ್ದು. ಒಂದು ವೇಳೆ 1 ಗಂಟೆ ಒಳಗಾಗಿ ಅಂದರೆ ಈ ಡೇಟಿಗೆ ಆಯ್ತಪ್ಪ ಅಂದ್ರೆ ನಾನು ಬೆಳಗಿನ ವಿಡಿಯೋ ಒಳಗನ ಬ್ಲಾಗ್ ಮಾಡಿಬಿಟ್ಟು ಹಾಕಿರ್ತೀನಿ ರೀ. ಅವತ್ತಿನ ದಿನ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಹೊಸ ರೇಷನ್ ಕಾರ್ಡ್ ಅಪ್ಲಿಕೇಶನ್ನ ಸ್ಟಾರ್ಟ್ ಆಗ್ತಾವೆ ಅಂಥೇಳಿ ನನಗೆ ಕಮೆಂಟ್ ಒಳಗೆ ಒಬ್ರು ಕೇಳ್ಯಾರ ಪಾಪ. ಅವ್ರು ನನಗೆ ಭಾಳ ಅಂದ್ರೆ ಭಾಳ ಸಪೋರ್ಟಿವ್ ಮಾಡಕತ್ತಾರೆ ರೀ. ನಮ್ಮ ಉತ್ತರ ಕರ್ನಾಟಕದವರು, ಹಂಗೆ ನಮ್ಮ ಬೆಳಗಾವಿಯವ್ರು ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ ರೀ. ಅವ್ರು ನನಗೆ ಕಮೆಂಟ್ ಒಳಗೆ ಕೇಳ್ಯಾರ, ರೇಷನ್ ಕಾರ್ಡ್ ಸ್ಟಾರ್ಟ್ ಆದ ಕೂಡಲೇ ಯಾವಾಗ ನಮಗೊಂಚೂರು ಹೇಳ್ರಿ ಅಂತ ಹೇಳ್ಯಾರ. ಸೊ ದಯವಿಟ್ಟು ಹೇಳ್ತೀನಿ ರೀ. ಅದೇ ರೀತಿಯಾಗಿ ನಿಮ್ಮ ಗ್ರಾಮಗಳಲ್ಲಿ ಸಿಗುವಂಥ ಉಪಯೋಗಗಳನ್ನು ನೀವು ಪಡ್ಕೊಳ್ರಿ. ಆಮೇಲೆ ಸಾಮಾನ್ಯ ಜನರಿಗೆ ಯಾರಿಗೂ ಗೊತ್ತಿರೋದಿಲ್ಲ ರೀ. ಪ್ರತಿಯೊಂದೂ ರೀ, ನೀವು ಏನೇ ಒಂದು ಕೆಲಸಗಳಾಗಿರ್ಬೋದು, ನೀವು ಅಲ್ಲಿ ಹೋಗಿ ಕೇಳಿ ವಿಚಾರಣೆ ಮಾಡಿಕೊಂಡು ನಿಮ್ಮ ಉಪಯೋಗ ನೀವು ತಗೋರಿ. ಬ್ಯಾಂಕ್ಗಳಿಗೆ ದುಡ್ಡುಗಳನ್ನು ತಗೊಳ್ಳಿಕ್ಕೆ ಸಹಿತ ಹೋಗೋದು ಬೇಕಾಗಿಲ್ಲ ರೀ. ನಿಮ್ಮ ಗ್ರಾಮಗಳಲ್ಲಿ ಹೋಗಿ ನೀವು ದುಡ್ಡನ್ನು ತಗೋಬೋದು ರೀ. ಅದೇ ರೀತಿಯಾಗಿ ರೀ, ಆಮೇಲೆ ನಿಮ್ಮ ತಂಬ ಅಂಥೇಳಿ ಈಗ ಹೆಚ್ಚಾಗಿ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಮಾಡುವಾಗ ನಿಮ್ಮ ತಂಬನ್ನು ತಗೊಂತ ಕೇಳ್ತಾರೆ ರೀ. ಅದೇ ರೀತಿಯಾಗಿ ಇದೊಂದು ಕೇರ್ಫುಲ್ಲಾಗಿ ಮಾಡ್ಕೊರಿ. ನೀವು ಎಲ್ಲಿಯೂ ಯಾರು ಕೇಳಿದ್ರು ನಿಮ್ಮ ತಂಬನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಯಾಕಂತಂದ್ರೆ ಇವಾಗ ಇತ್ತೀಚಿನ ದಿನಗಳಲ್ಲಿ ಏನಾಗಿತ್ತಪ್ಪ ಅಂದ್ರೆ ಯಾರ್ಯಾರೂ ನಿಮ್ಮ ತಂಬು ತೊಗೊಂಡು ದುಡ್ಡನ್ನು ಅವ್ರು ಏನು ಮಾಡಕತ್ತಾರಪ್ಪ ಅಂದ್ರೆ ತಾವು ತೊಗೊಳಕತ್ತಾರೆ ರೀ. ಇದೊಂದು ಭಾಳ ಅಂದ್ರೆ ಭಾಳ ಎಚ್ಚರಿಕೆಯಿಂದ ನೀವು ಮಾಡ್ಕೋರಿ. ಯಾಕಂತಂದ್ರೆ ಜನರಿಗೆ ಗೊತ್ತಿಲ್ಲದೆ ಇರೋ ಥರ ಏನೋ ಮಾಡ್ಲಿಕತ್ತಾರ ಅಂಥೇಳಿ ಭರವಸೆ ಇಟ್ಟು ಅವರು ತಂಬು ಕೊಡ್ತಾರೆ. ಅದ್ರದ್ದು ಏನು ಮಾಡ್ತಾರಪ್ಪ ಅಂದ್ರೆ ಅದು ಅಕೌಂಟ್ ನಂಬರ್ದು ಆಧಾರ್ ಕಾರ್ಡ್ ನಂಬರ್ ಒಂದಿದ್ರೆ ಸಾಕು ರೀ. ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಆಮೇಲೆ ನಿಮ್ಮ ತಂಬ ಇತ್ತಂದ್ರೆ ಮುಗೀತು, ನಿಮ್ದು ಏನೂ ಕೇಳಂಗಿಲ್ಲ ರೀ, ಎಲ್ಲ ತಾನೇ ಬರ್ತದೆ ರೀ. ಸೊ ಹೀಗಾಗಿ ಅಮೌಂಟನ್ನು ನಿಮ್ಗೆ ಗೊತ್ತಿಲ್ಲದನ ಅವರು ತಗೋತಾರೆ. ಸೊ ಇದು ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಇರ್ರಿ. ಆಮೇಲೆ ನೀವು ಗ್ರಾಮಗಳಲ್ಲಿ ಇನ್ನೂ ಏನೇನೆಲ್ಲ ವ್ಯವಸ್ಥೆಗಳು ಅದಾವ ಅಂಥೇಳಿ ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ನಂಗೆ ಕಮೆಂಟ್ ಒಳಗೆ ಕೇಳಿರಿ, ನಾನು ನಿಮ್ಗೆ ಹೇಳ್ತೀನಿ ರೀ. ಯಾಕಂದ್ರೆ ನಾವು ನಮ್ಮ ಗ್ರಾಮಗಳಲ್ಲಿ ಯಾವ್ಯಾವ ಥರ ಸೌಲಭ್ಯಗಳನ್ನ ಕೊಡ್ತೀವಿ, ಅದೇ ರೀತಿಯಾಗಿ ರೀ ಮತ್ತು ಜಾಸ್ತಿ ಇದು ನಮ್ಮ ಅಂಥೇಳಿ ಹೇಳಾಕತ್ತಿಲ್ಲ ರೀ, ಪ್ರತಿಯೊಂದು ಗ್ರಾಮಗಳಲ್ಲಿ ಆಗಿರ್ಬೋದು ಅಥವಾ ಪ್ರತಿಯೊಂದೂ ಕರ್ನಾಟಕ ವನ್ಗಳಲ್ಲಿ ಆಗಿರ್ಬೋದು, ಇಷ್ಟಿಷ್ಟು ಅಮೌಂಟ್ ಅಂಥೇಳಿ ಅದು ಇದೆ ರೀ. ಆದ್ರೆ ಅಷ್ಟು ಅದಕ್ಕಿಂತ ಹೆಚ್ಚಿಗೆ ಅಮೌಂಟ್ ತೊಗೊಂಡ್ರೂ ಕೂಡ ಅದ್ರ ಇದು ಅದ ರೀ, ಸಜೆಷನ್ ಅಂತ ಕೊಡತ್ತಾರ. ಅದು ಏನಪ್ಪ ಅಂತಂದ್ರೆ ಕಾನೂನುವಾಗಿನ ಅವರು ಅವ್ರವ್ರ ಗ್ರಾಮವನ್ಗಳಲ್ಲಿ ಅಥವಾ ಕರ್ನಾಟಕ ವನ್ಗಳಲ್ಲಿ ಗೌರ್ಮೆಂಟಿಂದನೂ ಬ್ಯಾನರ್ ಬಂದದ್ರಿ. ಆ ಬ್ಯಾನರ್ ಅಂತ ನೋಡಿಕೊಂಡು ನೀವು ನಿಮ್ಮ ಕೆಲಸದ ತಕ್ಕಂತೆ ಆ ದುಡ್ಡನ್ನು ಹಾಕಿರ್ತಾರೆ ಪಟ್ಟಿಯನ್ನು, ಆ ಪಟ್ಟಿಯನ್ನು ನೋಡಿಕೊಂಡು ನೀವು ದುಡ್ಡನ್ನು ಪೇ ಮಾಡಬೇಕಾಗ್ತದೆ ರೀ. ಜಾಸ್ತಿ ಕೇಳಿದ್ರೂ ಅದೂ ಸರಿ ಅಲ್ರಿ, ಅದು ಕೂಡ ನಿಮ್ಗೆ ಗಮನಕ್ಕಿರಲಿ. ಪ್ರತಿಯೊಂದೂ ಮಾಡಿಸ್ಕೋಬೇಕಾದ್ರೆ ಒಂದಿಷ್ಟು ಕೇರ್ಫುಲ್ಲಾಗಿ ಮಾಡಿಸ್ಕೋರಿ. ನಿಮ್ಮ ಗ್ರಾಮಗಳ ಉಪಯೋಗನ ನೀವು ಪಡ್ಕೋರಿ ಅಂಥೇಳಿ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ ರೀ. ನಿಮ್ಗೆ ಏನಾದರೂ ಗೊಂದಲ ಅನ್ಸಿತ್ತಪ್ಪ ಅಂತಂದ್ರೆ ಇದ್ರೊಳಗೆ ವಿಡಿಯೋ ಒಳಗೆ ಅಥವಾ ನನ್ನ ಮಾತಿನೊಳಗೆ ನೀವು ನನಗೆ ಕಮೆಂಟ್ ಒಳಗೆ ಹೇಳ್ಬೋದು ರೀ. ಆದಷ್ಟು ನಾನು ಇನ್ನೊಂದು ಸ್ವಲ್ಪ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ ರೀ. ಮತ್ತು ಮುಂದಿನ ಬ್ಲಾಗ್ ಒಳಗೆ ಮುಂದಿನ ವಿಷಯದ ಜೊತೆ ಅಥವಾ ಮುಂದಿನ ಟಿಪ್ ಜೊತೆ ಸಿಗ್ತೀನಿ ರೀ. ನಮಸ್ಕಾರ.